ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ SR academy YouTube ತರಗತಿಗಳಿಗೆ ಸ್ವಾಗತ. ಇಂತಿ ನಿಮ್ಮ ಭಾರತ ಸಂವಿಧಾನದ ಉಪನ್ಯಾಸಕರು ಹನುಮಂತಪ್ಪ ನಾಯಕ್ ಸರ್ ಮಾಡುವ ನಿಮ್ಮೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಕ್ವಶನ್ಗಳು ನೋಡೋಮಂತ. ಓಕೆನಾ ಸ್ನೇಹಿತರೆ? ಮೊದಲ ಕ್ವಶನ್ ಏನಿದೆ ನೋಡಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಓಕೆನಾ? ಒಂದನೇ ಆಪ್ಷನ್ಸ್ ಏನಿದೆ ಅಂದರೆ 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಭಾರತದಲ್ಲಿ, ಓಕೆನಾ ಸ್ನೇಹಿತರೆ, ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿನ ಪ್ರಥಮ, ಓಕೆನಾ ಸ್ನೇಹಿತರೆ, ಪ್ರಥಮ ಸಂವಿಧಾನಾತ್ಮಕ ಕಾಯ್ದೆಯಾಗಿದೆ. ಓಕೆನಾ? ನೀವು ಫಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಸರಿಯಾಗಿ ಕ್ವಶನ್ಗಳನ್ನು ಓದಬೇಕು. ಓಕೆನಾ ಸ್ನೇಹಿತರೆ? ಅದೇ ರೀತಿಯಾಗಿ ಎರಡನೇ ಆಪ್ಷನ್ಸ್ ಏನಿದೆ ಅಂದರೆ ಈ ಕಾಯ್ದೆಯ ಪ್ರಕಾರ ಬಂಗಾಳದ ಗವರ್ನರ್ ಯಾರು? ಬಂಗಾಳದ ಗವರ್ನರ್, ಬಂಗಾಳದ ಈಸ್ಟ್ ಇಂಡಿಯಾ ಕಂಪನಿ, ಓಕೆನಾ, ಈಸ್ಟ್ ಇಂಡಿಯಾ ಕಂಪನಿದ ಗವರ್ನರ್ ಜನರಲ್ ಆದ. ಓಕೆನಾ ಸ್ನೇಹಿತರೆ? ಮೂರನೇ ಆಪ್ಷನ್ಸ್ ಏನಿದೆ ಅಂದರೆ ಈ ಕಾಯ್ದೆಯ ಅನ್ವಯ ಯಾರು? ವಾರೆನ್ ಹಾಸ್ಟಿಂಗ್ಸ್. ಯಾರು? ವಾರೆನ್ ಹಾಸ್ಟಿಂಗ್ಸ್. ಓಕೆನಾ ಸ್ನೇಹಿತರೆ? ಬಂಗಾಳದ ಪ್ರಥಮ ಗವರ್ನರ್ ಜನರಲ್ ಆದನು. ಓಕೆನಾ ಸ್ನೇಹಿತರೆ? ಹಾಗಾದರೆ ಇಲ್ಲಿ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತಗಳನ್ನು ಆರಿಸಿ. ಓಕೆನಾ ಸ್ನೇಹಿತರೆ? ಅದರಲ್ಲಿ ಎ ಆಪ್ಷನ್ಸ್ ಏನಿದೆ? 1, 2 ಮತ್ತು 3 ಎಲ್ಲವೂ ಏನಾಗಿವೆ? ಸರಿಯಾಗಿವೆ. ಬಿ ಆಪ್ಷನ್ಸ್ 1 ಮತ್ತು 2 ಸರಿಯಾದರೆ 3 ಏನಾಗಿದೆ ಅಂದರೆ ತಪ್ಪಾಗಿದೆ ಅಂತೆ. ಓಕೆನಾ? ಎರಡನೇದು ಏನಪ್ಪ ಅಂದ್ರೆ 2 ಮತ್ತು 3 ಸರಿಯಾದರೆ 1 ಮಾತ್ರ ಏನಾಗಿದೆ ಅಂತ ತಪ್ಪಾಗಿದೆ ಅಂತೆ. ಓಕೆನಾ ಸ್ನೇಹಿತರೆ? ಹಾಗಾದರೆ 1, 2, 3 ಎಲ್ಲವೂ ತಪ್ಪತ್ತ ಸ್ನೇಹಿತರೆ. ಓಕೆನಾ? ನೀವು ಈಗ ಕಾಮೆಂಟ್ ಮಾಡಿ ನೋಡಮ್ಮ ಯಾವುದು ಸರಿಯಾದ ಆನ್ಸರ್ ಅಂತಂತು. ಓಕೆನಾ ಸ್ನೇಹಿತರೆ? ಕಾಮೆಂಟ್ ಮಾಡೋದಕ್ಕೆ ಗುಡ್. ಓಕೆ ಸರಿ. ಹಾಗಾದರೆ ಸರ್ ಇದಕ್ಕೆ ಆನ್ಸರ್ ಯಾವುದಪ್ಪ ಅಂದರೆ 3 ಏನಾಗಿದ್ದಾವೆ ಸ್ನೇಹಿತರೆ? 3 ಸರಿಯಾದ ಆನ್ಸರ್ ಸ್ನೇಹಿತರೆ. ಆದರೆ ಬ್ರಿಟಿಷ್ ಸರ್ಕಾರ ಕಾಯ್ದೆಗಳು ಮತ್ತು ಭಾರತ ಸರ್ಕಾರ ಕಾಯ್ದೆಗಳು. ಓಕೆನಾ ಸ್ನೇಹಿತರೆ? ಹಾಗಾದರೆ 1700 73 ಮತ್ತು 1858ರ ಕಾಯ್ದೆಗಳೇನಪ್ಪ ಅಂದ್ರೆ ಬ್ರಿಟಿಷ್ ಕಂಪ್ನಿ ಕಾಯ್ದೆಗಳು. ಆಮೇಲೆ 1858ರ 1947ರವರೆಗೆ ಬ್ರಿಟಿಷ್ ಸರ್ಕಾರ ಕಾಯ್ದೆಗಳು ಅಥವಾ ಭಾರತ ಸರ್ಕಾರ ಕಾಯ್ದೆಗಳು ಸ್ನೇಹಿತರೆ. ಅದರಲ್ಲಿ ಫಸ್ಟ್ನೇದು ಯಾವುದಪ್ಪ ಅಂದ್ರೆ ಬ್ರಿಟಿಷ್ ಸರ್ಕಾರ ಕಾಯ್ದೆಗಳು. ಓಕೆನಾ? ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳಲ್ಲಿ ಮೊದಲನೇ ಕಾಯ್ದೆ ಯಾವುದಪ್ಪ ಅಂದ್ರೆ 1773ರ ರೆಗ್ಯುಲೇಟಿಂಗ್ ಆ್ಯಕ್ಟ್. ಓಕೆನಾ? 1773 ರೆಗ್ಯುಲೇಟಿಂಗ್ ಆ್ಯಕ್ಟು ಭಾರತ ಸರ್ಕಾರದ ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಥಮವಾಗಿ ಸಂವಿಧಾನಾತ್ಮಕ ಕಾಯ್ದೆ ಆಗಿದೆ. ಓಕೆನಾ ಸ್ನೇಹಿತರೆ? ಆದರೆ 1765ರಲ್ಲಿ ಬಂಗಾಳದಲ್ಲಿ ಗವರ್ನರ್ ಯಾರು? ಗವರ್ನರ್ ಎಂಬ ಪದ ಮೊದಲ ಬಾರಿಗೆ ಆರಂಭವಾಯಿತು. ಓಕೆನಾ? ಬಂಗಾಳದ ಪ್ರಥಮ ಗವರ್ನರ್ ಯಾರಂದರೆ ರಾಬರ್ಟ್ ಕ್ಲೈವ್ ಸ್ನೇಹಿತರೆ. ಯಾರು? Robert Clive. ಯಾರು? Robert Clive. ಓಕೆನಾ ಸ್ನೇಹಿತರೆ? ಹಾಗಾದರೆ 1773ರ ಕಾಯ್ದೆಯ ಶಿಫಾರಸ್ಸು ಮೇರೆಗೆ, 1773ರ ಕಾಯ್ದೆಯ ಶಿಫಾರಸ್ಸು ಮೇರೆಗೆ ಬಂಗಾಳದ ಗವರ್ನರ್ ಇದ್ದಿದ್ದು ಬಂಗಾಳದ ಗವರ್ನರ್ ಜನರಲ್ ಆಗಿ ಬದಲಾಯಿತು ಸ್ನೇಹಿತರೆ. ಹಾಗಾದರೆ ಬಂಗಾಳದ ಗವರ್ನರ್ ಜನರಲ್ ಯಾರಪ್ಪ ಅಂದ್ರೆ ಇಲ್ಲಿ ಕೊಟ್ಟಿದ್ದಾನಲ್ಲ ವಾರೆನ್ ಹಾಸ್ಟಿಂಗ್ಸ್ ಸ್ನೇಹಿತರೆ. ಓಕೆನಾ? ಅದೇ ರೀತಿಯಾಗಿ ಏನಪ್ಪ ಅಂದರೆ ಇವು ಮೂರು ಹೇಳಿಕೆಗಳು ಸರಿಯಾಗಿವೆ. ಆದರೆ 1774ರಲ್ಲಿ ಕಲ್ಕತ್ತಾದಲ್ಲಿ ಏನಾಯಿತು ಸ್ನೇಹಿತರೆ ಅಂದರೆ ಸುಪ್ರೀಂ ಕೋರ್ಟು ಸ್ಥಾಪನೆ ಆಯಿತು. ಏನಾಯಿತು? ಸುಪ್ರೀಂ ಕೋರ್ಟು ಸ್ಥಾಪನೆ ಆಯಿತು. ಹಾಗಾದರೆ ಮೂರು ಜನ ನ್ಯಾಯಾಧೀಶರು, ಒಬ್ಬ ಮುಖ್ಯ ನ್ಯಾಯಾಧೀಶ. ಯಾರು? ಒಬ್ಬ ಮುಖ್ಯ ನ್ಯಾಯಾಧೀಶ ಯಾರಪ್ಪ ಅಂದರೆ ಸರ್ ಯಾರು? ಸರ್ ಎಲಿಸ್ ಇಂಪೆ. ಓಕೆನಾ ಸ್ನೇಹಿತರೆ? ಸರ್ ಎಲಿಸ್ ಇಂಪೆ. ಓಕೆನಾ ಸ್ನೇಹಿತರೆ? ಹಾಗಾದರೆ 1862ರಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟು ರದ್ದಾಗ್ತದೆ ಸ್ನೇಹಿತರೆ. ಯಾಕಂದರೆ ಪ್ರಾಂತೀಯ ಮಟ್ಟದಲ್ಲಿ ಹೈಕೋರ್ಟ್ಗಳು ಸ್ಥಾಪನೆ ಆಗ್ತವೆ. ಏನಾಗ್ತವೆ? ಪ್ರಾಂತೀಯ ಮಟ್ಟದಲ್ಲಿ ಹೈಕೋರ್ಟ್ಗಳ ಸ್ಥಾಪನೆಯಿಂದ ಕಲ್ಕತ್ತಾದಲ್ಲಿದ್ದಂಥ ಸುಪ್ರೀಂ ಕೋರ್ಟ್ ಏನಾಗುತ್ತೆ? ರದ್ದಾಗುತ್ತೆ ಸ್ನೇಹಿತರೆ. ಹಾಗಾದರೆ 1862ರಲ್ಲಿ ಎಷ್ಟು ಸ್ನೇಹಿತರೆ? 1862ರಲ್ಲಿ ಕಲ್ಕತ್ತಾ ಸ್ನೇಹಿತರೆ, ಕಲ್ಕತ್ತಾ.
ಮೊದಲ ಹೈಕೋರ್ಟ್ ಸ್ನೇಹಿತರೆ, ಮೊದಲ ಹೈಕೋರ್ಟ್ ಏನಾಯಿತು? ಸ್ಥಾಪನೆ ಆಯಿತು. ಆದರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಮೊದಲ ಬಾರಿಗೆ ರೇಟ್ಗಳನ್ನು ಎಲ್ಲಿ ಓಡಿಸ್ತಾ ಇದ್ರಪ್ಪ ಅಂದರೆ ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ ಹೈಕೋರ್ಟ್ಗಳಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ರೇಟ್ಗಳನ್ನು ಓಡಿಸ್ತಾ ಇದ್ದರು. ಆದರೆ ಸುಪ್ರೀಂ ಕೋರ್ಟು ಮೊದಲ ಬಾರಿಗೆ ಗಲ್ಲು ಶಿಕ್ಷೆ ನೀಡಿದ್ದು ಯಾರಿಗಪ್ಪ ಅಂದರೆ ಭಾರತದ ನಂದಕುಮಾರಿಗೆ ಸ್ನೇಹಿತರೆ. ನೀವೇನಪ್ಪ ಅಂದರೆ ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂತಂದರೆ ಬರೀ ಈಸ್ಟ್ ಇಂಡಿಯಾ ಕಂಪನಿ, ಆಮೇಲೆ ಬಂಗಾಳದ ಪ್ರಥಮ ಗವರ್ನರ್ ಜನರಲ್ ಯಾರು, ಬಂಗಾಳದ ಗವರ್ನರ್ ಯಾರು, ಏನಪ್ಪ ಅಂದರೆ ಇವಿಷ್ಟನ್ನು ನೀವು ನೆನಪಿಟ್ಟಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡೋಣ ಬರ್ರಿ ಸ್ನೇಹಿತರೆ, ಓಕೆನಾ? ಭಾರತ ಸಂವಿಧಾನದ ಉದ್ದೇಶಗಳ ನಿರ್ಣಯಗಳನ್ನು ರಚಿಸಿದವರು ಯಾರು ಸ್ನೇಹಿತರೆ? ಓಕೆನಾ? ಭಾರತ ಉದ್ದೇಶಗಳ ನಿರ್ಣಯಗಳನ್ನು ರಚಿಸಿದವರು ಯಾರು ಸ್ನೇಹಿತರೆ? ಓಕೆನಾ? ಹಾಗಾದರೆ ಆಪ್ಷನ್ಸ್ ಎ ಏನಿದೆ ನೋಡು, Doctor B R Ambedkar, C Sachidananda Sinha, ಆಮೇಲೆ 3 ಜವಾಹರ್ಲಾಲ್ ನೆಹರು ಸ್ನೇಹಿತರೆ, ನಾಲ್ಕನೇದು ಮಹಾತ್ಮ ಗಾಂಧೀಜಿ ಸ್ನೇಹಿತರೆ. ಹಾಗಾದರೆ ನಾವು ಪ್ರಸ್ತಾವನೆಯ ಉದ್ದೇಶ ನಿರ್ಣಯಗಳನ್ನು 1947 ಸ್ನೇಹಿತರೆ, 1943 ಅಕ್ಟೋಬರ್ 17ರಂದು ನಿರ್ಧರಿಸಲಾಯಿತು. ಆದರೆ 1949 ನವೆಂಬರ್ 26ರಂದು ಸ್ನೇಹಿತರೆ, ನವೆಂಬರ್ 26ರಂದು ಏನಪ್ಪ ಅಂದ್ರೆ ಅಂಗೀಕರಿಸಲಾಯಿತು. ಆದರೆ ಪ್ರಸ್ತಾವನೆಯ ಕುರಿತು ಏನಪ್ಪ ಅಂದ್ರೆ ಒಂದಿಷ್ಟು ಪ್ರಕರಣಗಳಿದಾವೆ ಸ್ನೇಹಿತರೆ. ಏನಿದಾವೆ? ಪ್ರಕರಣಗಳಿದಾವೆ. ಎಷ್ಟು ಪ್ರಕರಣ? ಮೊದಲನೇದು ಯಾವುದಪ್ಪ ಅಂತಂದ್ರೆ ಬೇರುಬಾರಿ ಪ್ರಕರಣ. ಬೇರುಬಾರಿ ಪ್ರಕರಣ ಎಷ್ಟರಾಗ ಸ್ನೇಹಿತರೆ ಅಂದರೆ 1960 ಸ್ನೇಹಿತರೆ. ಸರ್, ಇದು ಏನು ಇದು ಮಾಡ್ತದೆ ಅಂದ್ರೆ ಭಾರತದ ಪ್ರಸ್ತಾವನೆ ಈ ಸುಪ್ರೀಂ ಕೋರ್ಟ್ ತೀರ್ಪು ಏನು ನೀಡ್ತದಪ್ಪ ಅಂತಂದ್ರೆ ಭಾರತ ಸಂವಿಧಾನದ ಪ್ರಸ್ತಾವನೆ ಭಾಗವಲ್ಲ ಅಂತ ತೀರ್ಪು ನೀಡುತ್ತೆ. ಆದರೆ ಎರಡನೇದು ಯಾವುದಪ್ಪ ಅಂದ್ರೆ ಕೇಶವಾನಂದ ಭಾರತಿ ಪ್ರಕರಣ 1973 ಪ್ರಸ್ತಾವನೆ ಭಾರತ ಸಂವಿಧಾನದ ಭಾಗ ಎಂದು ತೀರ್ಪು ನೀಡುತ್ತೆ. ಅದೇ ರೀತಿಯಾಗಿ ಮೂರನೇ ಪ್ರಕರಣ ಯಾವುದಪ್ಪ ಅಂತಂದ್ರೆ LIC of India, LIC of India 1995. ಇದು ಏನು ನೀಡುತ್ತೆ? ಈ ಮೊಕದ್ದಮೆ ಕುರಿತು ಸುಪ್ರೀಂ ಕೋರ್ಟ್ ಏನು ತೀರ್ಪು ನೀಡುತ್ತಪ್ಪ ಅಂದ್ರೆ ಭಾರತದ ಪ್ರಸ್ತಾವನೆ ಅವಿಭಾಜ್ಯ ಅಂಗ ಎಂದು ತೀರ್ಪು ನೀಡುತ್ತೆ. ಓಕೆನಾ? ಅದೇ ರೀತಿಯಾಗಿ ಮುಂದೆ ಏನಾಗುತ್ತಪ್ಪ ಅಂದ್ರೆ ಭಾರತದ ಪ್ರಸ್ತಾವನೆಯಲ್ಲಿ ಎಷ್ಟು ಪದಗಳನ್ನು ಒಳಗೊಂಡಿದೆ ಸ್ನೇಹಿತರೆ? ಕಾಮೆಂಟ್ ಮಾಡಿ ನೋಡೋಣ. ಓಕೆ, 10 ಅಂತ ಎಲ್ಲ ಮಾಡ್ತಾಯಿದ್ರಿ. Okay, good. ಆದರೆ 10 ಪದಗಳು ಯಾವಪ್ಪ ಅಂದ್ರೆ ಭಾರತದ ಪ್ರಜೆಗಳು, ಓಕೆನಾ, ಸಾರ್ವಭೌಮ, ಸಮಾಜವಾದ, ಜಾತೀತ, ಪ್ರಜಾಸತ್ತಾತ್ಮಕ, ಓಕೆನಾ, ಗಣತಂತ್ರ, ಸ್ವಾತಂತ್ರ್ಯ, ನ್ಯಾಯ, ಐಕ್ಯತೆ ಮತ್ತು ಸಮಗ್ರತೆ ಮತ್ತು ಭ್ರಾತೃತ್ವ. ಓಕೆನಾ. ಅದೇ ರೀತಿಯಾಗಿ 1976 42ನೇ ತಿದ್ದುಪಡಿ ಮಾಡಿ, ಓಕೆನಾ, 42ನೇ ತಿದ್ದುಪಡಿ ಮಾಡಿ ಸಮಾಜವಾದಿ, ಓಕೆನಾ, ಸಮಾಜವಾದಿ ಮತ್ತು ಜಾತೀತ ಮತ್ತು ಐಕ್ಯತೆ, ಓಕೆನಾ. ಈ 3 ಪದಗಳನ್ನು ಭಾರತದ ಪ್ರಸ್ತಾವನೆಗೆ ಸೇರಿಸಲಾಯಿತು. ಓಕೆನಾ. ಮೊನ್ನೆ ನಿಮಗೆ HKRTOದಲ್ಲಿ ಈ ಕ್ವಶನನ್ನು ಕೇಳಿದ್ದೇನೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಪ್ರಸ್ತಾವನೆ ಕುರಿತು ಒಂದಿಷ್ಟು ಜನ ಏನಪ್ಪ ಅಂದರೆ ಹೇಳಿಕೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಆ ಹೇಳಿಕೆ ಕೂಡ ನಿಮ್ಗೆ ಏನಪ್ಪ ಅಂದರೆ ಪ್ರಸ್ತಾವನೆ ಮೇಲೆ HKRTOದಲ್ಲಿ 2 ಪ್ರಶ್ನೆಗಳಾಗಿದ್ದಾವೆ ಸ್ನೇಹಿತರೆ. ಅದೇ ರೀತಿಯಾಗಿ ಮೊದಲನೇ ಬಾರಿಗೆ ಹೇಳಿಕೆಯನ್ನು ನೀಡಿದವರು ಯಾರಪ್ಪ ಅಂತಂದ್ರೆ KM Munshi. ಏನು ಸ್ನೇಹಿತರೆ, KM Munshi, KM Munshi, KM Munshi ಈ ಹೇಳಿಕೆನಂತ ಏನು ನೀಡ್ತಾನಪ್ಪ ಅಂತಂದ್ರೆ ಭಾರತದ ಪ್ರಸ್ತಾವನೆ ಇದು ರಾಜಕೀಯ ಜಾತಕ. ಅದೇ ರೀತಿಯಾಗಿ ಎಂ ಉದಯತುಲ್ಲ ಏನಪ್ಪ ಅಂದ್ರೆ ಇದು ಸಂವಿಧಾನದ ಆತ್ಮ. ಅದೇ ರೀತಿಯಾಗಿ ಎನ್ ಪಾಲ್ಕಿವಾಲ ಭಾರತದ ಪ್ರಸ್ತಾವನೆ ಏನಂತ ನೀಡ್ತಾನಪ್ಪ ಅಂದ್ರೆ ಇದು ಒಂದು ಗುರುತಿನ ಚೀಟೆ. ಅದೇ ರೀತಿಯಾಗಿ ಠಾಕೂರ್ದಾಸ್ ಭಾರ್ಗವ ಏನು ಹೇಳ್ತಾನಪ್ಪ ಅಂತಂದ್ರೆ ಹೊತ್ನ್ಯಾಗ ಠಾಕೂರ್ದಾಸ್ ಭಾರ್ಗವ ಭಾರತದ ಪ್ರಸ್ತಾವನೆ ಸಂವಿಧಾನದ ಸುಂದರ ಒಡವೆ. ಅದೇ ರೀತಿಯಾಗಿ ಪಂಡಿತ್ ನಮ್ಮ ಜವಾಹರ್ಲಾಲ್ ಏನು ಹೇಳ್ತಾರಪ್ಪ ಅಂತಂದತ್ನ್ಯಾಗ ಸಂವಿಧಾನ ರಚನಾಕಾರರ ಮನಸ್ಸನ್ನು ತೆರೆಯುವ ಕಪಾಟಿನ ಕೀಲಿಕೈ ಅಂತ. ಓಕೆನಾ ಸ್ನೇಹಿತರೆ, ಒಂದು ಭಾರತದ ಪ್ರಸ್ತಾವನೆ ಅಂತಂದರೆ ಪ್ರಸ್ತಾವನೆ ಕುರಿತು ಪ್ರಕರಣಗಳು, ಅದೇ ರೀತಿಯಾಗಿ ಭಾರತ ಪ್ರಸ್ತಾವನೆಯಲ್ಲಿ ಎಷ್ಟು ಪದಗಳನ್ನು ಒಳಗೊಂಡಿದೆ, ಎಷ್ಟನೇ ತಿದ್ದುಪಡಿ ಮಾಡಿ ನಾವು ಯಾವ್ಯಾವ ಪದಗಳನ್ನು ಸೇರಿಸಲಾಗಿದೆ ಮತ್ತು ಅವರ ಹೇಳಿಕೆ ಕೂಡ ಏನಪ್ಪ ಅಂದ್ರೆ ನಿಮ್ಮ ಕ್ವಶನನ್ನು ಕೇಳ್ತಾನೆ. ಅದೇ ರೀತಿಯಾಗಿ HKRTಯಲ್ಲಿ ಕೂಡ ನಿಮಗೆ ಕ್ವಶನ್ ಆಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಏನಿದೆ ಪ್ರಶ್ನೆ ಅಂತಂದ್ರೆ ಸಾರ್ವಜನಿಕ, ಓಕೆನಾ, ನೀವು ಪ್ರಶ್ನೆಯನ್ನು ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯು ಎಷ್ಟು ಸದಸ್ಯರನ್ನು ಒಳಗೊಂಡಿದೆ? ಓಕೆನಾ. ಆಮೇಲೆ ಆಪ್ಷನ್ಸ್ ಏನಿದೆ ಅಂದರೆ ಎ 16 ಜನ, ಓಕೆನಾ. ಇಲ್ಲಿ ಆಪ್ಷನ್ಸ್ 8 ಅಂತ ಕೊಟ್ಟಿದ್ದಾನೆ. ಆಪ್ಷನ್ 22 ಸಂದರ್ಭಗಳಿಗೆ ಅನುಗುಣವಾಗಿ ಬದಲಾವಣೆಗೆ ಒಳಪಟ್ಟಿರುತ್ತದೆ. ಓಕೆನಾ ಸ್ನೇಹಿತರೆ, ಹಾಗಾದರೆ ಕಾಮೆಂಟ್ ಮಾಡಿ ನೋಡೋಣ ಸ್ನೇಹಿತರೆ.
ಓಕೆ, ಸರಿಯಾದ ಆನ್ಸರ್ ಮಾಡ್ತಾಯಿದ್ರಿ. ಓಕೆನಾ? ಆದರೆ ಸಂಸದೀಯ ಪ್ರಮುಖ ಸಮಿತಿಗಳು ಎಷ್ಟಪ್ಪ ಅಂತಂದರೆ 3 ಸ್ನೇಹಿತರೆ. ಎಷ್ಟು? 3 ಸ್ನೇಹಿತರೆ. ಮೂರು ಸಮಿತಿಗಳು. ಒಂದು ಅಂದಾಜು ಸಮಿತಿ. ಫಸ್ಟು ಅಂದಾಜು ಸಮಿತಿಯನ್ನು ನೋಡೋಮಂತ ಸ್ನೇಹಿತರೆ. ಓಕೆನಾ? ಈ ಅಂದಾಜು ಸಮಿತಿಯಲ್ಲಿ ಇದು ಅತಿ ದೊಡ್ಡದಾದ ಸಮಿತಿ. ಓಕೆನಾ ಸ್ನೇಹಿತರೆ? ಇದು 1951ರ ಜಾನ್ ಮೆಥಾಯಿ ಸಮಿತಿಯ ಶಿಫಾರಸು ಮೇರೆಗೆ ಇದನ್ನು ರಚಿಸಲಾಗಿದೆ. ಓಕೆನಾ? ಅದೇ ರೀತಿಯಾಗಿ ಈ ಸಮಿತಿಯಲ್ಲಿ 30 ಜನ ಸದಸ್ಯರು. ಎಷ್ಟು ಜನ ಸದಸ್ಯರು? 30 ಜನ ಸದಸ್ಯರು. ಆದರೆ ಎಲ್ಲ ಲೋಕಸಭೆಯ ಸದಸ್ಯರನ್ನು ಒಳಗೊಂಡಿರುತ್ತದೆ. ಲೋಕಸಭೆಯ ಸದಸ್ಯರನ್ನು ಒಳಗೊಂಡಿರುತ್ತದೆ ಸ್ನೇಹಿತರೆ. ಓಕೆನಾ? ಇವರ ಅಧಿಕಾರಾವಧಿ ಎಷ್ಟಪ್ಪ ಅಂದ್ರೆ ಅಧಿಕಾರಾವಧಿ 1 ವರ್ಷ. 1 ವರ್ಷ. ಎಷ್ಟು? 1 ವರ್ಷ. ಇವರ ಅಧಿಕಾರಾವಧಿ ಎಷ್ಟಪ್ಪ ಅಂದ್ರೆ 1 ವರ್ಷ. ಇವರು ಕೂಡ ಏನಪ್ಪ ಅಂದ್ರೆ ಮರು ಆಯ್ಕೆ ಆಗ್ತಾರೆ ಸ್ನೇಹಿತರೆ. ಓಕೆನಾ? ಇವ್ರನ್ನ ನೇಮಕ ಮಾಡೋರು ಯಾರಪ್ಪ ಅಂದ್ರೆ ಸಭಾಪತಿಗಳು. ಯಾರು ಮಾಡ್ತಾರೆ ನೇಮಕ ಅಂದ್ರೆ ಸಭಾಪತಿಗಳು. ಮತ್ತು ಇವರಿಗೆ ಪ್ರಮಾಣ ವಚನ ಯಾರು ಬೋಧಿಸ್ತಾರೆ ಅಂದ್ರೆ ಸಭಾಪತಿಗಳೇ ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಅದೇ ರೀತಿಯಾಗಿ ಇವ್ರು ಯಾರಿಗೆ ರಾಜೀನಾಮೆ ನೀಡಬೇಕಂದ್ರೆ ಸಭಾಪತಿಗಳಿಗೆ ನೀಡಬೇಕು ಸ್ನೇಹಿತರೆ. ಆದರೆ ಈ ಅಂದಾಜು ಸಮಿತಿಯ ಕಾರ್ಯ ಏನಂತಂದರೆ ಪ್ರತಿ ವರ್ಷ ಬಜೆಟ್ ಪ್ರತಿಯನ್ನು ಏನು ಮಾಡ್ತದಂದ್ರೆ ಇದು ತಯಾರಿಸ್ತದ. ಏನು ಮಾಡ್ತದ? ತಯಾರಿಸ್ತದ. ಆದರೆ ಈ ಸಮಿತಿಯ ಅಧ್ಯಕ್ಷರು ಪ್ರಸ್ತುತ ಯಾರಪ್ಪ ಅಂದ್ರೆ ಸಂಜಯ್ ಜೈಸ್ವಾಲ. ಯಾರು ಈ ಸಮಿತಿಯ ಪ್ರಸ್ತುತ ಅಧ್ಯಕ್ಷರು ಯಾರಂದ್ರೆ ಸಂಜಯ್ ಜೈಸ್ವಾಲ. ಯಾರು? ಸಂಜಯ್ ಜೈಸ್ವಾಲ ಸ್ನೇಹಿತರೆ. ನಿಮಗೆ ನೆನಪಿರಲಿ ಸ್ನೇಹಿತರೆ. ಓಕೆನಾ? ಅದೇ ರೀತಿಯಾಗಿ ಎರಡನೇ ಸಮಿತಿ ಬರ್ತದೆ ಸ್ನೇಹಿತರೆ. ಯಾವುದು? ಎರಡನೆಯ ಸಮಿತಿ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ. ಓಕೆನಾ ಸ್ನೇಹಿತರೆ? ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ. ಓಕೆನಾ? ಇದರಲ್ಲಿ ಇದು ಏನಪ್ಪ ಅಂದ್ರೆ ಅತಿ ಹಳೆಯ ಹಳೆಯದಾದ ಸಮಿತಿ ಸ್ನೇಹಿತರೆ, ಹಳೆಯದಾದ ಸಮಿತಿ. ಹಾಗಾದರೆ ಇದು 1919ರ ಕಾಯ್ದೆ, 1919ರ ಕಾಯ್ದೆ. ಆದರೆ 1921ರಲ್ಲಿ ಏನಾಗುತ್ತಂದ್ರೆ ಇದು ರಚನೆ ಆಗುತ್ತೆ. ಆದರೆ ಈ ಸಮಿತಿಯಲ್ಲಿ, ಓಕೆನಾ ಸ್ನೇಹಿತರೆ, ಈ ಸಮಿತಿಯಲ್ಲಿ 22 ಜನ ಸದಸ್ಯರನ್ನು ಒಳಗೊಂಡಿರುತ್ತೆ. ನಿಮಗೆ ಕೇಳಿದಂಥ ಕ್ವಶನ್ ಇಲ್ಲಿದೆ ನೋಡಿ, ಎಷ್ಟು ಜನ? 22 ಜನ ಸದಸ್ಯರು. ಓಕೆನಾ? ಅದರಲ್ಲಿ 22 ಜನ ಸದಸ್ಯರು ಇಲ್ಲಪ್ಪ ಅಂದ್ರೆ ಲೋಕಸಭೆಯಲ್ಲಿ 15 ಜನ, ಓಕೆನಾ, ರಾಜ್ಯಸಭೆಯಲ್ಲಿ 7 ಜನ ಸದಸ್ಯರು. ಓಕೆನಾ ಸ್ನೇಹಿತರೆ? ಆದರೆ ಈ ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದ್ರೆ ವಿರೋಧ ಪಕ್ಷದ ನಾಯಕ ಆಗಿರ್ತಾನೆ ಸ್ನೇಹಿತರೆ. ಯಾರಾಗಿರ್ತಾರ? ವಿರೋಧ ಪಕ್ಷದ ನಾಯಕನಾಗಿರ್ತಾನೆ. ಆದರೆ 1968 ಮತ್ತು 69ನೇ ಇಸ್ವಿಯಿಂದ ಈ ಸಾರ್ವಜನಿಕ ಲೆಕ್ಕಪತ್ರಿಯ ಸಮಿತಿಯ ಅಧ್ಯಕ್ಷರನ್ನು ನಾವು ವಿರೋಧ ಪಕ್ಷದ ನಾಯಕನನ್ನು ಆಯ್ಕೆ ಮಾಡಲಾಗುತ್ತೆ ಸ್ನೇಹಿತರೆ. ಆದರೆ ಅಧಿಕಾರಾವಧಿ ಕೂಡ ಏನಪ್ಪ ಅಂದ್ರೆ 1 ವರ್ಷ. ಇವರು ಕೂಡ ಏನಪ್ಪ ಅಂದ್ರೆ ಮರು ಆಯ್ಕೆ ಆಗ್ತಾರೆ ಸ್ನೇಹಿತರೆ. ಓಕೆನಾ? ಇವರು ಕೂಡ ಏನಾಗ್ತಾರೆ? ಮರು ಆಯ್ಕೆ ಆಗ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಇವರ ನೇಮಕ ಮಾಡುವವರು ಯಾರಪ್ಪ ಅಂತಂದ್ರೆ ಸಭಾಪತಿಗಳೇ ನೇಮಕ ಮಾಡ್ತಾರೆ. ಪ್ರಮಾಣ ವಚನ ಕೂಡ ಏನಪ್ಪ ಅಂದ್ರೆ ಸಭಾಪತಿಗಳೇ ಮಾಡ್ತಾರೆ. ಓಕೆನಾ ಸ್ನೇಹಿತರೆ? ಇವ್ರ ರಾಜೀನಾಮೆ ಕೂಡ ಏನಪ್ಪ ಅಂದ್ರೆ ಸಭಾಪತಿಗಳಿಗೆ ನೀಡಬೇಕು ಸ್ನೇಹಿತರೆ. ಯಾರು ನೀಡಬೇಕು? ಸಭಾಪತಿಗಳಿಗೆ ನೀಡಬೇಕು. ಆದರೆ ಇವರ ಕಾರ್ಯ ಏನಪ್ಪ ಅಂತಂದ್ರೆ ಪ್ರತಿ ವರ್ಷ ಬಜೆಟ್ ಪ್ರತಿಯನ್ನು ಪರಿಶೀಲನೆ ಮಾಡ್ತಾರೆ ಮತ್ತು ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಾರೆ. ಆದರೆ ಇವರು ಈ ಸಮಿತಿಯ ಕಾರ್ಯದರ್ಶಿ ಯಾರಪ್ಪ ಅಂದ್ರೆ CAG ಸ್ನೇಹಿತರೆ. ಯಾರು? CAG. ಓಕೆನಾ? ಅದೇ ರೀತಿಯಾಗಿ ಮೂರನೇ ಸಮಿತಿ ಬರ್ತದೆ ಸ್ನೇಹಿತರೆ. ಮೂರನೆಯ ಸಮಿತಿ ಅದು ಸಾರ್ವಜನಿಕ ಉದ್ಯಮ ಸಮಿತಿ. ಓಕೆನಾ ಸ್ನೇಹಿತರೆ? ಇದು ಕೂಡ ಏನಪ್ಪ ಅಂದ್ರೆ ಇದು ಕೂಡ 1964ರಲ್ಲಿ ಕೃಷ್ಣ ಮೆನನ್ನ ಸಮಿತಿ. ಓಕೆನಾ ಸ್ನೇಹಿತರೆ? ಈ ಸಮಿತಿ ಶಿಫಾರಸ್ಸಿನ ಮೇರೆಗೆ ಸಾರ್ವಜನಿಕ ಉದ್ಯಮ ಸಮಿತಿ ಸ್ಥಾಪಿಸಲಾಯಿತು. ಹಾಗಾದರೆ ಈ ಸಮಿತಿ ಏನಪ್ಪ ಅಂತಂದ್ರೆ ಈ ಸಮಿತಿಯ ಎಷ್ಟು ಜನ ಸದಸ್ಯರನ್ನು ಒಳಗೊಂಡಿರ್ತಂದರೆ ಇದು ಕೂಡ ಸೇಮ್ ಸದಸ್ಯರು. ಓಕೆನಾ? ಎಷ್ಟು ಜನ ಅಂದರೆ 22. ಓಕೆನಾ? 22. ಆದರೆ ಲೋಕಸಭೆ 15 ಜನ ಮತ್ತು ರಾಜ್ಯಸಭೆಯ 7 ಜನ ಸದಸ್ಯರು. ಆದರೆ ಈ ಪಕ್ಷದಲ್ಲಿ ಅಧ್ಯಕ್ಷರು ಯಾರಾಗಿರ್ತಪ್ಪ ಅಂದ್ರೆ ಲೋಕಸಭೆಯ ಸದಸ್ಯರನ್ನು ಒಳಗೊಂಡಿರ್ತದೆ. ಓಕೆನಾ? ಇವರು ಕೂಡ ಅಧಿಕಾರಾವಧಿ 1 ವರ್ಷ, ಇವರು ಕೂಡ ಮರು ಆಯ್ಕೆ ಆಗ್ತಾರೆ. ಓಕೆನಾ ಸ್ನೇಹಿತರೆ? ಅದೇ ರೀತಿಯಾಗಿ ಇವ್ರನ್ನು ಕೂಡ ನೇಮಕ ಮಾಡುವವರು ಸಭಾಪತಿಗಳು ಮತ್ತು ಪ್ರಮಾಣ ವಚನ ಕೂಡ ಸಭಾಪತಿಗಳೇ ಮಾಡ್ತಾರೆ. ಅದೇ ರೀತಿಯಾಗಿ ರಾಜೀನಾಮೆ ಕೂಡ ಏನಪ್ಪ ಅಂದ್ರೆ ಸಭಾಪತಿಗಳಿಗೆ ನೀಡಬೇಕು ಸ್ನೇಹಿತರೆ. ಹಾಗಾದರೆ ಈ ಸಮಿತಿಯ ಪ್ರಸ್ತುತ ಅಧ್ಯಕ್ಷರು ಯಾರಪ್ಪ ಅಂದ್ರೆ, ಸಂತೋಷ್ ಗಂಗಾವಾಲ. ಯಾರು? ಸಂತೋಷ್ ಗಂಗಾವಾಲ ಸ್ನೇಹಿತರೆ. ಓಕೆನಾ? ಇದು ಏನು ಮಾಡ್ತಾರೆ ಕಾರ್ಯ ಅಂತಂದ್ರೆ, ಕೇಂದ್ರ ಸರ್ಕಾರ ಸಾರ್ವಜನಿಕ ಉದ್ಯಮಗಳ ಸ್ಥಾಪಿಸುವಾಗ ಕೇಂದ್ರ ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತದೆ. ಇದ್ರ ಕೂಡ ಕಾರ್ಯದರ್ಶಿ ಯಾರಾಗಿರ್ತಾರೆ ಅಂದ್ರೆ CAG ಆಗಿರ್ತಾರೆ. ಆದರೆ ಈ ಸಮಿತಿಗಳ ಮೇಲೆ ಏನಪ್ಪ ಅಂದ್ರೆ SCDA. ಓಕೆನಾ ಸ್ನೇಹಿತರೆ? SCDA 2015ರಲ್ಲಿ ಸ್ನೇಹಿತರೆ, 2015ರಲ್ಲಿ ಪಟ್ಟಿ 1 ಮತ್ತು ಪಟ್ಟಿ 2 ಅಲ್ಲಿ ಅಂದಾಜು ಸಮಿತಿ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಮತ್ತು ಸಾರ್ವಜನಿಕ ಉದ್ಯಮಗಳನ್ನು ಸಮಿತಿ ಕೊಟ್ಟು ಒಂದು ಜಾನ್ ಮತಾಯೆ ಮತ್ತು ಆಮೇಲೆ 1964 ಕೃಷ್ಣ ಮೆನನ್ ಸಮಿತಿ, ಓಕೆನಾ, 1921ರ ಕಾಯ್ದೆ, ಇವನ್ನೆಲ್ಲವನ್ನು ಕೊಟ್ಟು ಕಸಿ ಏನು ಮಾಡಿದಾನೆ ಈ ಥರ ಪ್ರಶ್ನೆಗಳನ್ನು ಕೇಳಿದ್ದಾನೆ. ಮತ್ತು 2014ರಲ್ಲಿ UPSC ಕೂಡ ಕ್ವಶನನ್ನು ಕೇಳಿದ್ದಾನೆ. ಅದೇ ರೀತಿಯಾಗಿ ನೆಕ್ಸ್ಟ್ ಏನಪ್ಪ ಅಂದ್ರೆ IRB SI 2018 ಸ್ನೇಹಿತರೆ. ಓಕೆನಾ? ಪ್ರತಿ ಸಲನೂ ಕೂಡ ಈ ಸಮಿತಿ ಮೇಲೆ ಏನಪ್ಪ ಅಂದ್ರೆ ಕ್ವಶನ್ ಆಗ್ತಾ ಇದ್ದ ಬಂದವ. ಅದೇ ರೀತಿ ನಾವು ಏನಪ್ಪ ಅಂದ್ರೆ ಈ ಥರ ಪಾಯಿಂಟ್ ಔಟ್ ಮಾಡ್ಕೊಂಡು ನೀವು ಸ್ಕ್ರೀನ್ಶಾಟ್ ತಗೊಂಡ್ರೆ ಕೂಡ ನಿಮಗೇನಾಗುತ್ತೆ ಅಂದರೆ ಕ್ವಶನ್ಗಳು ಮಿಸ್ ಆಗಲ್ಲ ಸ್ನೇಹಿತರೆ. ಅದೇ ರೀತಿಯಾಗಿ ಇನ್ನೊಂದು ಕ್ವಶನ್ ಯಾವುದಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಓಕೆನಾ? ಓಕೆನಾ? ಓಕೆ, ಇಲ್ಲಿ ನೋಡ ಸ್ನೇಹಿತರೆ, ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ಕೆಲವು ವರ್ಗಗಳಿಗೆ ಕುರಿತು, ಓಕೆನಾ, ವಿಶೇಷ ಉಪಬಂಧಗಳಿಗೆ ಸಂಬಂಧಿಸಿದಂತೆ, ಓಕೆನಾ, ಸಂಬಂಧಿಸಿದಂತೆ ವಿವರಿಸಲಾಗಿದೆ. ಓಕೆನಾ? ಎ ಆಪ್ಷನ್ಸ್ ಏನಿದೆ ಅಂದರೆ ಭಾಗ 4ರಲ್ಲಿ, ಭಾಗ 2ರಲ್ಲಿ, ಭಾಗ 16ರಲ್ಲಿ, ಭಾಗ 6 ಮತ್ತು ಡಿ ಏನಿದೆ ಅಂದರೆ ಡಿ ಆಗ್ಬೇಕಾಯ್ತು ಆನ್ಸರ್ ಇದು. ಓಕೆನಾ? ಇದಾಗಿದೆ ಭಾಗ 16. ಸರಿ, ಓಕೆನಾ? ಕಮೆಂಟ್ ಮಾಡೋ ಸ್ನೇಹಿತರೆ ನೋಡೋಣ. ಓಕೆನಾ? ಓಕೆ ಸರಿ. ಆದರೆ ಭಾಗ 16 ಸರಿಯಾದ ಆನ್ಸರ್ ಯಾವುದಪ್ಪ ಅಂದರೆ ಭಾಗ 16 ಸ್ನೇಹಿತರೆ. ಓಕೆನಾ? ಭಾಗ 16 ಸ್ನೇಹಿತರೆ. ಓಕೆನಾ? ವಿಶೇಷ ವರ್ಗಗಳಿಗೆ ಕೆಲವು ವಿಶೇಷ ವರ್ಗ ಯಾವುದಪ್ಪ ಅಂದರೆ SC ಮತ್ತು ST ಮತ್ತು OBC ಆಯೋಗಗಳಿಗೆ. ಏನು ಸ್ನೇಹಿತರೆ, SC ಮತ್ತು ST ಆಯೋಗಗಳಿಗೆ ಏನಾಗಿದೆಪ್ಪ ಅಂದರೆ ವಿಶೇಷ ವರ್ಗಗಳಿಗೆ ಸೌಲಭ್ಯವನ್ನು ನೀಡಲಾಗಿದೆ. ಇನ್ನು ಮುಂದಿನ ತರಗತಿಯಲ್ಲಿ ಪ್ರಶ್ನೆಗಳನ್ನು ಚರ್ಚಿಸಲಾಗುವುದು. ಅದೇ ರೀತಿಯಾಗಿ ಎಲ್ಲ ತರಗತಿಯನ್ನು ನೋಡಿದಂಥ ಎಲ್ಲರಿಗೂ ಕೂಡ ನಾವು ಏನಪ್ಪ ಅಂದ್ರೆ ಧನ್ಯವಾದ ತಿಳಿಸುತ್ತಾ ಇಲ್ಲಿಗೆ ನಾನು ಕ್ಲಾಸನ್ನು ಮುಗಿಸ್ತೇನೆ. ಧನ್ಯವಾದ ಸ್ನೇಹಿತರೆ.